ಆಕಳ ನಮ್ಮ ಸಾಲೆಲ್ಲ ಹೊರಗಾಗಿ ಉಕ್ಕುತ್ತದು, ಅಷ್ಟು ಹಾಲು ಕರಿತದ ಆಕಳ. ಹ್ಞೂ ನಮ್ಮ ಮನೆ ಮುಂದೆ ಉಂಡು ಇಡೀ ನನ್ನ ಸಾಲ ಸಂಕಟ ಓಟ್ ಹೊರಗಾಗಿ ಉಕ್ಕುತ್ತು.
ಹೋಗೈತಿ, ಕೈ ತಪ್ಪಿ ಹೋತು ದೇವ್ರ ಕೊಟ್ಟನ. ನಮ್ಮ ಮಟ್ಟಿಗೆ ನಾವೇ ಕೊಂದಂಗೆ ಆಗೈತೆ ಅದನ್ನ. ಸುಮ್ಮನೆ ಇರ್ಬೇಕು.
ಈ ಮಂದಿ ಏನಂತಾರ?
ಇಲ್ಲೇ ಕುತ್ಕೊಂಡು ನಾನು ಹೇಳ್ತೇನೆ, ಸಣ್ಣ ಹುಡುಗ ಹೇಳ್ದಂಗೆ ಹೇಳ್ತೇನೆ.
ಹ್ಞೂ ಅದಕ್ಕೆ ಈಗ ಏನಾರ ಆತ ಅಂದ್ರೆ ಗಪ್ನ ತೋರಿಸ್ಬೇಕ, ಗಪ್ನ ಸೂಜಿ ಮಾಡಿಸ್ಬೇಕು. ಹಂಗ ಅಲ್ಲಿಗೆಲ್ಲ ಕಂಟ್ಗ ಅರ್ಗಾಗಿ ಹೋಕ್ಕತಿ, ನಮ್ಮ ಕಂಟ್ಗನ ಅರ್ಗಾಗಿ ಹೋಕ್ಕತಿ. ನಮ್ಗೆ ಮಧ್ಯಾಹ್ನನೇ ಎದ್ದೇಳ್ತದ.
ನಮ್ಮ ಮಟ್ಟಿಗೆ ನಾವು ಕೊಂದ್ಕೊಂಡಂಗೆ ಆಗೈತಿ, ಸುಮ್ಮನೆ ಇರ್ಬೇಕು.
ಏಟ್ ಬೂಸ ಏಟ್ ಇದು
ಅದು ಏನು ಮಾತಾಡಿದ್ರು ಬರ್ತೈತಿ, ಏನು ಅಂದರೂ ಬರಲ್ಲ.
ಏಟ್ ಮೇವು ಮಳೆಯಾಗೆಲ್ಲ ಮೇವು ಕಿತ್ ಕಿತ್ಕೊಂಬಂದು ಮೇಯ್ಸಿದ್ದೆ ಅದು ಕರಿಗೆ. ಮಳೆಯಾಗ ನನ್ನ ಕರ್ರ ಪಾಪ ಎರಡು ಸಣ್ಣ ಕರ ಬಿಡವಂತ ಮೈ ತೊಳಿತಿದ್ದೆ ಕರಿದ ಮ ಇವತ್ತಿಗೆ ಎಲ್ಲ ಪೂಜೆ ಮಾಡಿ ಇದು ಮಾಡಿದೆಪ್ಪ. ಹೋಗಿ ನಾವಾಗಿ ಕೊಂದಂಗೆ ಆತದ್ನ ಜೀವಕ್ಕೆ. ಕರ್ಮುದ್ದೆ ಎಲ್ಲಿಂದ ಬಂದಿದ್ದಕ್ಕೆ ನನ್ನ ಹಾಟ್ಕೊಂಬಂದಿದ್ದು ಅದು ಹಾವು. ಆ ಶಿವೆ ಹಿಡ್ಕೊಂಬಂದ ಪಸಂದ ಬಂದತಿ, ಶಿವೆ ಬಿಚ್ಚಿ ಕೊಡ್ದಾನ ಹಗ್ಗನ ರಮಣ.
ಹ್ಞೂ
ಕರೆಂಟಿ ಕಂಬಕ್ಕ ಕಟ್ಟಿದ್ದೆ ಇದನ್ನ, ಕರೆಂಟಿದ ಕಂಬತ್ತಾಕ ಕರಿದ್ದೆ ರೊಕ್ಕ ಕಟ್ಟಿದ್ದೆ.
ಹಿಡ್ಕೊಂಬಂದು ಕಟ್ಟಿದ್ದ
ಏನ್ ಮಾಡಕ್ ಹೇಳು, ಆ ಕಂಬಕ್ಕ ಕರಿದ್ದೆ ರೊಕ್ಕ ಕಟ್ಟಿದ್ದೆ, ಗಿಡಕ್ಕ ನಮ್ಮ ಮಕ್ಳು ಕಟ್ಟಿದ್ದೆ. ಕರೆಂಟಿ ಕ ನಮ್ಮ ಆಕಳನ್ನ ಗಿಡಕ್ಕೆ ಹಾಕ್ದದ, ಗಿಡಕ್ಕೆ ಹಾಕದ ನಮ್ಮ ಆಕಳ ತಂದು ನಾ ಕಟ್ಟಿದೆ.
ಹೋಗ್ಯಾತಲ್ಲ, ಇಲ್ಲಿ ತಗೊಂಬಂದು ಕಟ್ರಿ ಅಂದೆ, ಕಟ್ಟಕತ್ತಿದ್ರು.
ಅದನ್ನ ಶಿವೆ ಬಿಚ್ಕೊಟ್ಟ, ಶಿವೆ ದೊಡ್ಡಮ್ಮ ಬಾರಪ್ಪ ಬಿಚ್ಕೊಡ್ತಾನ ದೊಡ್ಡಮ್ಮ ಅಂದ್ ಅದನ್ನ ಬಿಚ್ಕೊಟ್ಟ. ಅವ್ನ್ ಬಿಚ್ಕೊಟ್ಟು ಹಿಂಗ
ಯಾವಾರ ಕುತ್ಕೊಂಡು ಮೇದು ಆಕಳ ಸಾಕೊಂತೀವಿ, ಸುಮ್ಮನೆ ತಗೋ ಏನು ಕುತ್ಕೊಂಡು
ಹ್ಮ್ ಅವ್ನ್ ಬಿಚ್ಕೊಟ್ಟು ಒಳಕ ಹುಡುಗ ಹೋಗಿ ಆ ಮಟನ್ ತಗೊಂಬಂದು ಆ ಮಟನ್ ಸಾರು ಮಾಡಾಕತ್ತಿದ್ದ. ಆಕಳಲ್ಲ ಇಲ್ಲಿ ಇದು ಆಕಳ
ನಮ್ಮ ಮಾತಾಡ್ತಾ.
ಎಂಪ ಆಕಳಪ್ಪ ದೇವ್ರೇ ಪರಮಾತ್ಮ. ಥೂ, ಅಂತ ಆಕಳ ಎಲ್ಲೆಲ್ಲಿ ಸಿಗೋದಿಲ್ಲ ನೋಡಪ್ಪ. ಅಂತ ಕರ ಆಕಳ ಭಾರಿ ಮ ಜೋಪಾನ ಮಾಡಿದ್ದು ಬಿಡು. ಅದು ಅದೆಷ್ಟು ಹೇಳಿದ್ರು ತುಸನ ಅದನ್ನ ಹಂಗ ನ್ಯಾಲ್ಗಿ ತೆಗುದಲ್ಲ ಕಿವ್ಯಾಗ ಉಬ್ಬಿದ್ರು ಒಂದು ನೀ ಬದ ಒಂದಿಟ್ಟು ಬದುಕಪ್ಪ ಬದುಕವ ಎದ್ದ ಕಣ್ಣು ತೆಗ್ಯವ. ಕಣ್ಣು ಹಿಂಗೆ ಒಂದೊಂದೊಂದೊಂದು ಹೊಟ್ಟೆ ಎಷ್ಟು ಕೊಸ ಇರ್ತತೆ ಅಷ್ಟು ಉಬ್ಬಿದ್ ನೋಡದು ಕಿವ್ಯಾಗ ಮೂಗ್ನ್ಯಾಗ ಬಾಯಾಗ ಹುಸು ಓಟು ಇದಾಗ. ಅಯ್ಯಪ್ಪ, ಕಾಲು ಹಿಡ್ಕೊಂಡು ಕಾಲೆಲ್ಲ ಹಂಗೆ ಹಿಂಗೆ ಎತ್ತಿ ಹಿಂಗೆ ಮ್ಯಾಕ್ ಹಿಂಗೆ ಎತ್ತಿ ಹಿಂಗೆ ತಾಳಕ್ಕಿದ್ದಂಗೆ ಮಾಡಿದ್ರು ಬದುಕಲಿಲ್ಲ ಅದು. ಅದಕ್ಕೆ ಬಂದಾನ. ಅದಕ್ಕೆ ನಾವಂತ ಏನಾಗ್ತಾವ ಏನು ಹಾವು ಕಡಿತಾವ ಏನು ನೋಡಿದೇವೆ ನಾವು. ಹೋಗಿದ್ದಿ ಬರ್ತತೇನಪ್ಪ. ಮುಂದಾಗ ಹುಡುಕ್ಬೇಕು ಏನಾದರೂ. ಮನುಷ್ಯಂದಾಗ್ಲಿ ಅಷ್ಟೇ, ನಮ್ದಾದ್ರ ಅಷ್ಟೇ, ಅವಾದ್ರ ಅಷ್ಟೇ, ಮುಂದಾಗ ಹುಡ್ಕ್ಯಬೇಕು. ಮುಂದಾಗ ಹುಡ್ಕಂದ್ರೆ ದೇವರು ಬದುಕ್ತಾನೆ, ಬದುಕಕ್ಕೆ ಸಾಧ್ಯ ಇಲ್ಲ ಯಾತ್ಗಾದ್ರೂ. ಮೂರ ಚಂಜಿಗೆ ಸೂಜಿ ಮಾಡಿಸ್ಬೇಕಾಗಿತ್ತು. ಆ ಮೂರ ಚಂಜಿಗೆ ಸೂಜಿ ಮಾಡಿಸ್ಬಿಟ್ಟಿದ್ರ ಆಯ್ ಬದುಕೇ ಬಿಡೋದು ಕರ. ಇಲ್ಲಿ ಯಾರನಾರ ಹೋಗೋರ್ನಾರ ಕ ನೋಡಪ್ಪ ಯಾಕೆ ಆಕಳು ಇದಾಗೈತಿ ಅನ್ನೋದ್ರ ತೋರ್ಸಿದ್ರ, ಏ ಹೋಲೆ ಒಂದು ಸೂಜಿನಾರ ಮಾಡಿಸು ಔಷಧಿ ಐತಿ ಅಂತಂದ್ರು, ಔಷಧಿ ಹಾಕ್ತೇವೆ ಅಂತಂದ್ರು ಯಾರನಾರ. ಮೂರ ಚಂಜಿಗೆ ಹಂಗೆ ಆಗೈತಿ ಅಲ್ಲ, ಅವಾಗ ತೋರಿಸ್ಬಿಟ್ಟಿದ್ರೆ ಏನೇನು ಹಾಕದಿಲ್ಲ ಅದು ಆಕಳಿಗೆ.
ದೇವ್ರ ಮೆಚ್ಚಂಗೆ ಮಾ ಮೇಡಿ ಮೇಯಿಸಿ ಇದಾದಂಗೆ ಆತು. ಭಾರಿ ಚಂದ ಇತ್ತು ಅದು ಕರ. ಹೆಂಗೆ ಜೋಪಾನ ಮಾಡಿದ್ವಿ ಅದನ್ನ. ಸಣ್ಣ ಕರದ್ದು ಸುಟ್ಟನು ಹಂಗೆ ಸ್ವಲ್ಪ ಮೈ ತೊಳೆಯೋದು. ಭಾರಿ ಇದು ಮಾಡಿದ್ವಿ. ಕೊಟ್ಟಾರ ಪಾಪ ಕೊಟ್ಟಿದ್ರು, ಕೈ ಎತ್ತಿ ಕೈ ಎತ್ತಿ ಎಂಥದ್ದು ಏನೋ ಕೊಟ್ಟಿದ್ರು ಅವ್ರು. ಜೋಪಾನ ಮಾಡಿದ್ವಿ ಮೂರ್ನಾಲ್ಕು ಸಲ. ಆ ಹುಳಿಕಾಳು ಬೇಷ್ ಹಾಕವ, ಹುಳಿಕಾಳು ಗಬ್ಬಕತ್ತಿ ದೌಡ್ ಕಟ್ಕೊಂತತಿ ಅಂದು ಅವನ್ನೆಲ್ಲ ಆರ್ಸಿ ಆರ್ಸಿ ಇಕ್ಕಿದ್ದೆ ಬೇಸಿ ಕಟ್ತದ ದೌಡು ಗ ಕರ ಅಂದು. ಅವ್ರ ಪ ಅವರು ಹುಳಿಕಾಳು ಕೊಟ್ಟವು ತಗೊಂಬಂದು ಮರಕ್ಕ. ಹುಳಿಕಾಳು ಎರಡು ಸರಿನೇ ಮೂರು ಸರಿ ಬೇಯಿಸಿ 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 ಇಟ್ಟಿದ್ದೆ. ಬೇಯಿಸಿ ಇಡವ ಇವನ್ನ ಆರ್ಸಿ ಅಂದು ಕೊಟ್ಟಿದ್ರು, ಅವನ್ನ ಇಟ್ಟಿದ್ದು ನಾನು.
ದಿನಕ್ಕೊಂದು ಚಂದ ಬಂತ ಅದು ಏನು ಕೇಡಿಗೆ ಬಂತ ಏನು ಅದು ಕೇಡಿಗೆ ಬಂದಂಗೆ.
ಈಗ ಭಾರಿ ಚೆಂದ ಬಂತು ಅದು ಕರ, ಭಾರಿ ಚಂದ. ಹಂಗ ಹಂಗ ಹಂಗೆ ಒಂದನಿ ಮೊಳ ಹಿಂಗೆ ಮೈ ಹಚ್ಚಿ ತೊಳೆದ್ರ ಒಂದು ಉಣ್ಣಿರಕ್ಕೋದು, ಒಂದು ಇನ್ನೇನು ಇರಕ್ಕೋದು ಅದ್ರ ಮೈಯಾಗ.
ನಮ್ಮಟ್ಟಿ ನಾವು ಸಾಕೊಂಡ್ಕೊಂಡವಿ ಏನಂದ್ರು ಬರಂಗಿಲ್ಲ.
ಅಷ್ಟು ಚಂದ ಇತ್ತು ಕರ. ಮೈ ತೊಳ್ಯಾಕರ ಒಂದು ಭಾರಿ ಚೆನ್ನಾಗಿ ನಿಂತ್ಕೊಂಡವು. ಇದರ ಇನ್ನೂ ಅತ್ತಾಗ ಇತ್ತಾಗ ಹಾಸಿ ಹೋಯ್ತೈತಿ, ಅದು ಹಾಸ ಹೋಯ್ತೈತಿ.
ಯಾವ್ದಾಗಲಿ ನಮ್ಮ ಮನೆ ಮಾಲ್ ಅದಾವು, ನಾವು ಟೈಮ್ ಸರಿ ಹೋಗ್ಬೇಕು, ಟೈಮ್ ಸರಿ ಮೇವು ಹಾಕ್ಬೇಕು. ಅವ ಎತ್ತಾಗಾರ ಹೋಗಿ ಅಲ್ಲಿ ಪದ್ಧತಿ ಮಾಡ್ಕೊಂತ ಬರ್ತಾವೆ. ಅವ ದನ ಕರ ಕಟ್ಟಿ ಮನ್ಸ್ಯಂದಾಗ ಹಾಕಿ ಬರ್ತಾರೆ ಹೋಗಿ.
ಅಲ್ಲಿ ಕರೆಂಟಿ ಕಂಬ ಕಟ್ಟಿದ್ದೆ ನಾನು ಅದನ್ನ. ಆ ಕಂಬ ಕಟ್ಟಿ ಅವತ್ತ ಬೀಗರು ಬರ್ಬೇಕು. ಅವತ್ತು ಬೀಗರು ಹೋದ ತಿರುಮಣಿ ದಿವಸ ಹಿಂಗೆ ಆಗಿರೋದು ನೋಡು.
ಅದು ಬಂದು ಎಲ್ಲ ಆಕಳ ನೋಡ್ಕೊಂಡು ಹೋಗಿದ್ದಿಲ್ಲ ಪಟಾರ್.
ಅವರೆಲ್ಲ ಬಂದು ನೋಡ್ಕೊಂಡು ಹೋಗಿ ಎರಡ ಮೂರು ದಿವ್ಸದಾಗ ಹಂಗಾಗಿದ್ದ ಅದು ನಮ್ಮ ಮಕ್ಳಿಗೆ. ಎರಡ ಮೂರು ದಿವ್ಸದಾಗ ಅಷ್ಟೇ ನೋಡು. ಅವ್ರು ಬಂದ ಪಸಂದ ನಾ ಮೇವು ಕೊಯ್ದಾಕ್ಯಾನಿ ಅಲ್ಲಿ ಹೋಗಿ ಕೊಯ್ದು ಕೊಯ್ಕೊಂಬರಿಲ್ಲ ಮರೇ ಆ ಹೊಲ್ದಾಗ. ಅಲ್ಲಿ ಹೋಗಿ ಮೈ ಕೊ ಮೇವು ಕೊಯ್ಕೊಂಬಂದು ಹಾಕಿದೆ ಎರಡು ತಬ್ಬ ಮೇವು ತಿಂತು. ಅವ್ರು ಹೋಗಿ ಎರಡು ಮೂರು ದಿವ್ಸದಾಗ ಹಿಂಗೆ ಆಗಿಬಿಡ್ತು ಆಕಳು. ಪಾ ಚಿಕ್ಕ ಆಕಳಿಗೆ ಯಪ್ಪ ಭಾರಿ ಆಕಳಪ್ಪ ಕರುಣಾಸ್ರಾಗದ ಆಕಳ ಭಾರಿ ಚೆನ್ನಾಗಿ ಮೇಯ್ಸಿದ್ವಿ ನಾವು. ಮೊಸರು ಹಂಗೆ ಮೊಸರು ಸತಿ ಮಾರಕ್ಕೆ ಕೊಡ್ಬೋದಾಗಿತ್ತು ನಾವು. ಹಂಗೆ ಆಕಳ ಹಾಲು ಕರಿತು.
ಈ ಹಾಲು ಕಡಿಲ್ದಾಗ ಮೂರ್ನಾಲ್ಕು ಚೀಲ ಬೂಸ ತಿನ್ನುವು.
ಹ್ಞೂ ಏಟು ಬೂಸ ಏಟು ತಿಂಡಿ ಹಂಗೆ ಇಡು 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 ಸುಮ್ಮನೆ ಇಡೋದ ಇಡೋದ.
ಹ್ಞೂ ಭಾಳ ಸುಖವಾಗಿ ಬಂದು ಸುಖವಾಗಿ ಮೇಯ್ಸಿದ್ವಿ.
ಭಾರಿ ಸುಖವಾಗಿ ಬೆಳೆದಿದ್ವಿ, ಬೆಳೆಸಿದ್ವಪ್ಪ ಅದು.
ಅದು ಹಾಲು ತಿನ್ನೋ ಪದ್ಯ ನಮಗಿಲ್ಲ ಆಟ.
ಹ್ಞೂ ಹಾಲು ಮೊಸರಿಂದಿಲ್ಲಲ್ಲವ ಹೊಂಟೆನವ.
ತುಂಬ್ತಿ ತುಂಬ್ತಿ ಗಬ್ಬಕ್ಕೆ ಕದ
ಒಂದಟ ಹಾಲಿನ ಮಖ ನೋಡಲಿಲ್ಲ ನಿನ್ನಿಂದ ಹಂಗೆ ಹೊಂಟು ಬಿಟ್ಟೆ. ನಮ್ಮನ್ನಾರ ನಮ್ಮನ್ನು ನನ್ನರ ಕರ್ಕೊಂಡು ಹೋಗಿದ್ರೆ ನಾನಾರ ತಣ್ಣಗಿರ್ತಿದ್ದೆ ಅಂತಿ. ಭಾರಿ ಜೋಪಾನ ಮಾಡಿದ್ ಬಿಡು ಅದನ್ನ. ನಿನಗೆ ಕಡ್ದ್ರದ ನನಗಾರ ಕಾಣಿಸ್ಕೊಂಡು ಇದಾಗಿದ್ರತ್ತಾಗ ಒಂದು ಯಾವ್ದಾರ ದೇವ್ರ ಓಟ್ರು ಕಣ್ಣೀರು ಹಾಕಿ ಅತ್ತ ಮಣ್ಣು ಹಾಕಿ ಹೋಗ್ತಿದ್ರು ಅಂತ. ಅಂಥ ಆಕಳು ಎಲ್ಲಿ ಸಿಗೋದಿಲ್ಲಪ್ಪ ಅದು. ನನ್ನ ಮಕ್ಳು ಮರಿ ಜೋಪಾನ ಮಾಡ್ದಂಗೆ ಮಾಡಿದ್ದೆ ಅದನ್ನ. ಮಕ್ಳಿಗಂತ ಹೆಚ್ಚಿಗೆ ಕಾಪಾಡ್ಕೊಂಡಿದ್ದೆ ಅದನ್ನ. ಏನು ಮಾಡ್ತಿ, ದೇವ್ರ ಕೊಡ್ಸ್ಕಂದ.
ನಮ್ಮ ಇಲ್ಲಿ ಬರೀ ಇಲ್ಲೇ ಗರ್ಗನೆ ಹಿಡ್ಕೊಂಡು ನಿಂತ್ಕಂದ್ರೆ ಹಂಗ ಹಂಗ ನಿಂತ ಬರ್ರೇ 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 ಕಟ್ ಬರ್ರೇ ಕಟ್ ಬರ್ರೆ ನಾನು
ಭಾರಿ ಒಳ್ಳೆ ಬುದ್ಧಿತ್ತು ಇದು. ಇದು ತಿನ್ನೋಟಾಡ್ಕೊಂತ ಹೋದ್ರು ಅದು ಒಕ್ಕುದಿಲ್ಲ, ಎಲ್ಲರ ಮೇಯಕತ್ತ.
ಅದು ಒಪ್ಪುದಿಲ್ಲ. ನೀನು ಎಲ್ಲರ ಮ್ಯಾರಾಗ ಹಿಡ್ಕೊಂಡು ನಿಂತ್ಕ ಹಂಗ ನಿಂತ್ಕೊಳೋದು.
ಹ್ಞೂ
ಇದು ಮುಂದೆ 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 ಹೋದ್ರ ಅದು ಹಿಂದೆ ನಿಂತ್ಕೊಳೋದು.
ಹ್ಞೂ.
ಇದು ಮುಂದೆ ಹೋದ್ರ ಅದು ಹಿಂದೆ ಹಂಗ ಮೇಯ್ಕ್ಯಂತ ಮೇಯ್ಕ್ಯಂತ ಹಿಂದ ನಿಂತ್ಕೊಳೋದು. ಭಾರಿ ಚಂದ ಬುದ್ಧಿ ಇತ್ತು ಅದು.